ಕಾಳಿದಾಸ ಹೆಲ್ತ್ ಅಂಡ್ ಎಜುಕೇಶನ್ ಟ್ರಸ್ಟ್ ಮತ್ತು ಅಹಿಲ್ಯ ಫೌಂಡೇಶನ್ ವತಿಯಿಂದ ಸರ್ಕಾರಿ ಎಂಬಿಬಿಎಸ್ ಸೀಟು ಪಡೆದ ಕುರುಬ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರೇರಣಾ ಸಮಾರಂಭ. ಹಾಂಗಿಳೆಯರೇ ಡಾಕ್ಟರ್ ವಿಜಯಲಕ್ಷ್ಮಿ ಪರಮೇಶ್ವರ್ ಅವರಿಂದ ಕುರುಬ ಸಮಾಜದ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ವಿದ್ಯಾರ್ಥಿ ವೇತನವನ್ನು ದೇವರಾಜು ಅರಸು ಭವನದಲ್ಲಿ ವಿತರಿಸಲಾಯಿತು.
ಶಕ್ತಿ, ಅವರ ಸಪೋರ್ಟ್ ಮುಖಾಂತರವಾಗ್ಲಿ. ಹಾಗಾಗಿ ಜೋರಾದ ಚಪ್ಪಾಳೆಯೊಟ್ಟಿಗೆ ಈಗ ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಸನ್ಮಾನ್ಯ ಶ್ರೀ ಎಚ್ ಎಂ ರೇವಣ್ಣ ಸರ್.
ಕೊಡುಗೆಗಳು ಅಪಾರ. ಅವನ್ನು ಉಪಯೋಗಿಸ್ಕೊಳ್ಬೇಕಾದದ್ದು ತಮ್ಮ ಕರ್ತವ್ಯ ಅಂತ ಹೇಳ್ತಾ ಅದನ್ನು ಮುಂದುವರಿಸ್ತಾ ಮುಂದಿನ ದಿನಮಾನದಲ್ಲಿ ನೀವು ಒಂದಂತೂ ಸತ್ಯ, ಈಗಿನ ಕಾಲದಲ್ಲಿ ಏನಾಗಿದೆ ನಾನು ನೋಡ್ತಾನೆ ಇದ್ದೀನಿ, ನಾನು ಸ್ವಲ್ಪ ದೀರ್ಘಕಾಲದ ರಾಜಕೀಯದಲ್ಲಿರೋದು, ಯಾರು K P S L ಪಾಸಾಗಿ ಬರ್ತಾರೋ ಅವ್ರಿಗೆ ಹುಡುಕ್ತಾ ಇರ್ತಾರೆ ಮದುವೆ ಮಾಡ್ಸೋಕ್ಕೆ, ಅದನ್ನು ನೋಡಿದ್ದೀನಿ. ಎರಡನೇದು, ಡಾಕ್ಟ್ರುಗಳು ಯಾರು ಆಗ್ತಾರೆ ಅಂತ ಕಾಯ್ತಾ ಇರ್ತಾರೆ ಕ್ಯಾಶ್ ಹಾಕೋದಕ್ಕೆ. ಆ ಅಂಥ ತೊಡಕಿಗೆ ತಗಲಾಕೊಳ್ಳುವಂಥ ನಿರ್ಗಮಿಸಿದಂಥ ಈ ರಾಜ್ಯ ಕಂಡಂಥ ಅತ್ಯುತ್ತಮ ಆಡಳಿತಗಾರ, ಆರ್ಥಿಕ ತಜ್ಞ ಮತ್ತು ಎಲ್ಲ ವರ್ಗದ ಜನರ ಚಿಂತಕ, ನಾಡಿನ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರ, ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ.
ಅವರು ಆಗಮಿಸಿದ್ದಾರೆ. ಜೋರಾದ ಚಪ್ಪಾಳೆ ಅವರನ್ನ ನೀಡ್ತಾ ಅವರಿಂದ ಅವರನ್ನ ವೇದಿಕೆಗೆ ಬರಮಾಡ್ಕೊಳ್ಳೋಣ.
ಒಂದು thanks. ನೀವು ವಿದ್ಯಾಭ್ಯಾಸವನ್ನ ಮುಗಿಸಿದ ತಕ್ಷಣ ನಿಮ್ಮ ತಂದೆ ತಾಯಿಗೆ ಹೋಗಿ ನಮಸ್ಕಾರ ಮಾಡೋದ್ರ ಜೊತೆ ಜೊತೆಗೆ ಇವರಿಂದ ಸಹಕಾರ ಪಡ್ಕೊಂಡು ಮೂರು ವರ್ಷ ಆಯ್ತು ವಿದ್ಯಾಭ್ಯಾಸ, ಇವತ್ತು ಎಂ ಡಿ ಮಾಡ್ತಾ ಇದ್ದಾರೆ. ಆದ್ರೂ ಒಬ್ಬರಾದ್ರೂ ಕೃತಜ್ಞತೆ ಸಲ್ಲಿಸುವಂತ. ಆದ್ರೆ ಈ ಕಷ್ಟ ಆಗ್ಬಾರ್ದಾಯ್ತು. ಬಹಳ ದೊಡ್ಡ ಸಮುದಾಯ, ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ತನಕ ಕೊಟ್ಟಂತಹ ಸಂಘಟನೆ ಈ ವರ್ಷ ಏನು ಎಲ್ಲರಿಗೆ ಕೊಡ್ತಾ ಇರುವಂತಹ ಏಕೈಕ ಸಂಘಟನೆ ಕಾಳಿದಾಸ ಹೆಲ್ತ್ ಮತ್ತು ಎಜುಕೇಶನ್ ಟ್ರಸ್ಟ್. ಈ ಸಂಘಟನೆಯಿಂದ
ನಮ್ಮ ನಾಯಕರು ಇವತ್ತಿನ ದೀಪ ಪ್ರಜ್ವಲನೆ.
ನನಗೆ ಕ್ಷಮಿಸ್ಬೇಕು, ನನಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಇದಕ್ಕೆ ಹೋಗ್ಬೇಕು. ಎಲ್ಲಿಗೆ? ಆ ಬಿಡದಿ ಬಿಡದಿಗೆ ಹೋಗ್ಬೇಕಾಗಿದೆ. ಅಲ್ಲಿಂದ ಮತ್ತೆ ಕಿತ್ತೂರ್ಗೆ ಹೋಗ್ಬೇಕು ನಾನು. ಸೊ ಅದರಿಂದ ನಾನು ಹೆಚ್ಚು ಹೊತ್ತು ಇರ್ಲಿಕ್ಕಾಗಲ್ಲ. ನಿಮ್ಮೆಲ್ಲರಿಗೂ ಕೂಡ ಶುಭಾಶಯ ಕೋರ್ಲಿಕ್ಕೋಸ್ಕರ ಬಂದಿದ್ದೇನೆ. ನಾನು ಹೇಳಿದ್ದೆ ಡಾಕ್ಟರ್ ವಿಜಯಲಕ್ಷ್ಮಿ ಅವರಿಗೆ, ದೀಪ ಹಚ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದೆ. ಆ ಅದಕ್ಕೆ ಇವತ್ತು ಬಹಳ ವರ್ಷಗಳಿಂದ ಇದನ್ನ ಕಾಳಿದಾಸ ಹೆಲ್ತ್ ಎಜುಕೇಶನ್ ಮತ್ತು ಅಹಿಲ್ಯ ಅಹಲ್ಯ ಟ್ರಸ್ಟ್ ವತಿಯಿಂದ ಮಾಡ್ಕೊ ಬರ್ತಾ ಇದ್ದಾರೆ. ಡಾಕ್ಟರ್ ಪರಮೇಶ್ ಮತ್ತೆ ಡಾಕ್ಟರ್ ವಿಜಯಲಕ್ಷ್ಮಿ ಪರಮೇಶ್ ಇಬ್ರು ಡಾಕ್ಟರ್ಗಳೇ. ಆ ಬೀಗರು, ಫ್ಯೂಚರ್ ಬೀಗರ. ಆ ಏನೋ ಒಳ್ಳೇದಾಗ್ಲಿ ನಿಮ್ಗೆ, ಆ ಇವ್ರಿಗೆ ದಂಪತಿಗಳಿಗೂ ಕೂಡ ಒಳ್ಳೇದಾಗ್ಲಿ. ಇವತ್ತು ವಿದ್ಯಾರ್ಥಿಗಳು ಇನ್ನೂರ ಐವತ್ತು ಜನ ವಿದ್ಯಾರ್ಥಿಗಳಿಗೆ ಸೆಲೆಕ್ಟ್ ಆಗಿದ್ರು, ಅವ್ರು ಗೌರ್ಮೆಂಟ್ ಸೀಟ್ ಸಿಕ್ಕಿರೋದು. ಅದರಲ್ಲಿ ಇನ್ನೂರು ಜನರಿಗೆ ಇನ್ನೂರು ಜನರಿಗೆ ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಯಾರ್ಯಾರು ಸ್ಕಾಲರ್ಶಿಪ್ ಅನ್ನ ಪಡ್ಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ನೀವೆಲ್ಲ M B B S pass ಮಾಡಿದ ಮೇಲೆ, ಆಮೇಲೆ ಎಂ ಡಿ ಅಥವಾ ಎಂ ಎಸ್ ಮಾಡಿದ ಮೇಲೆ, ಆಮೇಲೆ ನೀವು ಕೂಡ ಸಮಾಜಮುಖಿಯಾದಂಥ ಕೆಲಸವನ್ನ ಮಾಡಬೇಕು. ಈಗ ಸ್ಕಾಲರ್ಶಿಪ್ ಸಿಗ್ತದೆ, ಈಗ ಈಗ ತಕ್ಷಣ ಮಾಡಿ ಅಂತ ಹೇಳಲ್ಲ. ನೀವು ಉತ್ತಮವಾದಂಥ ಸ್ಥಾನ ಹೋದಾಗ, ಆಗ ನಿಮ್ ಕೈಲಿ ಶಕ್ತಿ ಇರುವಾಗ ನೀವೆಲ್ಲರೂ ಕೂಡ ಸಮಾಜದಲ್ಲಿರ್ತಕ್ಕಂಥ ಜನರಿಗೆ, ಯಾಕಂದ್ರೆ ಸಮಾಜದಲ್ಲಿ ಅಸಮಾನತೆ ಹೋಗದೇನೆ ಅಸಮಾನತೆ ಹೋಗದೇನೆ ಜಾತಿ ವ್ಯವಸ್ಥೆ ಹೋಗಲ್ಲ, ಸಮಾನತೆ ಬರದೇನೆ ಸಮ ಸಮಾಜ ನಿರ್ಮಾಣ ಆಗಲ್ಲ. ಸಮ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ, ಜಾತೀಯತೆ ಹೋಗ್ಬೇಕಾದ್ರೆ ನಾವೆಲ್ಲರೂ ಕೂಡ ನಾವು ಏನ್ ಗಳಿಸಿದೀವಿ ಅದ್ರ ಸ್ವಲ್ಪ ಭಾಗನ ಜನರಿಗೆ, ಸಮಾಜಕ್ಕೆ ಖರ್ಚು ಮಾಡಿದ್ರೆ ಬಹಳ ಒಳ್ಳೇದಾಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ.
ಅದು ನಿಮ್ಮ ಜೀವನ ಸಾರ್ಥಕ ಆಗ್ಬೇಕಾದ್ರೆ ನಿಮ್ಮ ಜೀವನ ಸಾರ್ಥಕ ಆಗ್ಬೇಕಾದ್ರೆ ನೀವೆಲ್ಲರೂ ಕೂಡ ಸಮಾಜಮುಖಿಗಳಾಗಿ ಇರಲೇಬೇಕು. ಅದಕ್ಕೋಸ್ಕರ ಡಾಕ್ಟರ್ ವಿಜಯಲಕ್ಷ್ಮಿ ಮತ್ತು ಪರಮೇಶ್ವರ ಪರ ಪರಮೇಶ್ ಪರಮೇಶ್ ಅಲ್ಲ ಪರಮೇಶ್ ಅವರು ಗಳಿಸಿದ್ದನ್ನ ಸಮಾಜಕ್ಕೆ ಕೊಡ್ತಕ್ಕಂಥ ಪ್ರಯತ್ನವನ್ನ ಸ್ವಲ್ಪ ಸಮಾಜಕ್ಕೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನೀವು ಕೂಡ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಡಾಕ್ಟರ್ ವಿಜಯಲಕ್ಷ್ಮಿ ಪರಮೇಶ್ಗೆ ಮತ್ತೆ ಪರಮೇಶ್ಗೆ ಅವರೆಲ್ಲರಿಗೂ ಕೂಡ ಆಯುಸ್ಸು ಆರೋಗ್ಯ ಇನ್ನೂ ದೊರಕಲಿ, ಇಂಥ ಸಮಾಜಮುಖಿಯಾದಂಥ ಕೆಲಸವನ್ನ ಮುಂದುವರಿಸಲಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಆ, ಆ? ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ನಿಮ್ಮ ಭವಿಷ್ಯ ಉಜ್ವಲ ಆಗ್ಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.